ಗಗನ ಈ ಹೆಸರು ಜೀ ಕನ್ನಡದಿಂದ ತುಂಬಾನೇ ಫೇಮಸ್ ಆದಂತಹ ಹೆಸರು. ಹೌದು, ಗಗನ ಬಾರಿಯವರು ಮಹಾನಟಿಯಿಂದ ನಮ್ಮ ಕನ್ನಡದ ಜನತೆಗೆ ಪರಿಚಿತರಾದರು. ಹೌದು, ಈಗ ನಟಿ ಗಗನ ಅವರ ನೇಮ್ ಆ್ಯಂಡ್ ಫೇಮ್ ತುಂಬಾನೇ ಅವರ ಹೆಸರಿಗೆ ತಕ್ಕಂತೆ ಗಗನಕ್ಕೆ ಏರ್ತಾನೇ ಇದೆ. ಮಹಾನಟಿ ರಿಯಾಲಿಟಿ ಶೋ ಅಲ್ಲಿ ಅವರ ಅಭಿನಯ ಹಾಗೂ ಪರ್ಫಾರ್ಮೆನ್ಸ್ ಇಂದ ಜನರ ಮೆಚ್ಚುಗೆ ಹಾಗೂ ಜಡ್ಜಸ್ಗಳಿಂದ ಕೂಡ ಒಳ್ಳೆಯ ಪ್ರಶಂಸೆಯನ್ನ ಪಡೆದಿದ್ದರು. ಅದಾದ ನಂತರ ಗಗನ ಅವರು ಭರ್ಜರಿ ಬ್ಯಾಚುಲರ್ಸ್ಗೂ ಸಹ ಕಾಲಿಟ್ಟರು. ಅಲ್ಲೂ ಕೂಡ ಗಗನ ಅವರದೇ ಸದ್ದು. ಭರ್ಜರಿ ಬ್ಯಾಚುಲರ್ಸ್ ಮತ್ತು ಸರಿಗಮಪ ಮಹಾಸಂಗಮದ ಈವೆಂಟಲ್ಲಿ ಬಾಳು ಬೆಳಗುಂದಿಯವರೊಂದಿಗೆ ಸಖತ್ತಾಗಿ ಸ್ಟೆಪ್ಸ್ ಹಾಗೂ ಸಾಂಗ್ಗಳಿಂದ ತುಂಬಾನೇ ಫೇಮಸ್ ಆದರು ಬಾಳು ಬೆಳಗುಂದಿಯೊಂದಿಗೆ ಗಗನ ಅವರು. ಅದಾದ ನಂತರ ಬಾಳು ಬೆಳಗುಂದಿ ಅವರು ರಚಿಸಿದ ಹಾಡಿಗೆ ಸಖತ್ತಾಗಿ ಸ್ಟೆಪ್ ಹಾಕಿ ಅದು ಕೂಡ ಯೂಟ್ಯೂಬ್ನಲ್ಲಿ ತುಂಬಾನೇ ಜನರ ಮೆಚ್ಚುಗೆಯನ್ನ ಗಳಿಸಿತು. ಹೀಗೆ ಗಗನ ಅವರ ಸಾಧನೆ ಮತ್ತು ಅವರ ನೇಮ್ ಆ್ಯಂಡ್ ಫೇಮ್ ಎತ್ತರಕ್ಕೆ ಹೋಗ್ತಾನೇ ಇದೆ. ನಟ ಗಿಲ್ಲಿ ಹಾಗೂ ಗಗನ ಅವರ ಕಾಂಬಿನೇಷನ್ ಕೂಡ ಚೆನ್ನಾಗಿ ವರ್ಕ್ ಆಗಿತ್ತು. ಸೊ ಈಗ ಗಗನ ಅವರಿಗೆ ಮತ್ತೊಂದು ಮೈಲಿಗಲ್ಲು ಸಿದ್ಧವಾಗಿದೆ. ಗಗನ ಅವರ ಆ ಹೊಸ ಮೈಲಿಗಲ್ಲು ಏನು ಎಂದು ಈಗ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹೌದು, ಮಹಾನಟಿಯಾದ ನಂತರ ಭರ್ಜರಿ ಬ್ಯಾಚುಲರ್ಸ್ಗೆ ಪ್ರತಾಪ್ ಅವರೊಂದಿಗೆ ಪೇರ್ ಆಗಿಬಿಟ್ಟು ಗಗನ ಅವರು ಕರ್ನಾಟಕದ ಜನತೆಯಿಂದ ಒಳ್ಳೆಯ ಮೆಚ್ಚುಗೆ ಗಳಿಸಿದರು. ಸೊ ಭರ್ಜರಿ ಬ್ಯಾಚುಲರ್ಸ್ ಫಿನಾಲೆ ಆದ ನಂತರ ಗಗನ ಅವರಿಗೆ ಈಗ ಒಂದು ದೊಡ್ಡ ಆಫರ್ ಬಂದಿದೆ. ಹೌದು, ಜೀ ಪವರ್ ಎನ್ನುವ ಹೊಚ್ಚ ಹೊಸ ಚಾನಲ್ ಲಾಂಚ್ ಆಗ್ತಾ ಇದೆ. ಸೊ ಆ ಹೊಸ ವಾಹಿನಿಯಲ್ಲಿ ಗಗನ ಅವರು ಒಂದು ಧಾರಾವಾಹಿಯಲ್ಲಿ ನಾಯಕಿ ನಟಿಯಾಗಿ ನಟಿಸುತ್ತಿದ್ದಾರೆ. ಹೌದು, ಜೀ ಪಿಕ್ಚರ್ ಎನ್ನುವ ಚಾನಲ್ ಈಗ ರೀಬ್ರ್ಯಾಂಡ್ ಆಗಿ ಜೀ ಪವರ್ ಅಂತ ಆಗ್ತಾ ಇದೆ. ಸೊ ಆ ಚಾನಲ್ನಲ್ಲಿ ಗಗನ ಅವರು ಹೊಸ ಧಾರಾವಾಹಿಯಾದಂತಹ ರಾಜಕುಮಾರಿ ಧಾರಾವಾಹಿಯಲ್ಲಿ ನಾಯಕಿ ನಟಿಯಾಗಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ಈಗಾಗಲೇ ರಾಜಕುಮಾರಿ ಧಾರಾವಾಹಿಯ ಪ್ರೋಮೋ ರಿಲೀಸ್ ಆಗಿದೆ. ಸೊ ಆ ಪ್ರೋಮೋದಲ್ಲಿ ಗಗನ ಅವರ ಪರ್ಫಾರ್ಮೆನ್ಸ್, ಅವರ ಮುಗ್ಧತೆ ಎಲ್ಲ ಚೆನ್ನಾಗಿ ಇಷ್ಟವಾಗ್ತಾ ಇದೆ.
ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಯಶಸ್ಸು ಬೇಕು ಅಂದರೆ ಇದೇ ಬೇಕು ತಾನೇ. ಸೊ ಗಗನ ಅವರ ಯಶಸ್ಸು ಹೀಗೆ ಮುಂದುವರಿತಾನೇ ಇದೆ. ಮಹಾನಟಿಯಿಂದ ಈಗ ರಾಜಕುಮಾರಿಯಾಗಿ ಗಗನ ಅವರು ಚಿಕ್ಕ ಕಿರುತೆರೆಗೆ ಅದ್ಭುತವಾದ ಯಶಸ್ಸಿನ ಮೈಲಿಗಲ್ಲನ್ನ ತಲುಪುತ್ತಿದ್ದಾರೆ ಮಹಾನಟಿಯಾದಂತಹ ಗಗನ ಅವರು. ರಾಜಕುಮಾರಿ ಧಾರಾವಾಹಿಯಲ್ಲಿ ನಟಿ ಗಗನ ಅವರು ಸ್ವೀಟನ್ನ ಮಾರುವ ಹುಡುಗಿಯಾಗಿರುತ್ತಾರೆ. ಅವರ ಕನಸು ತಾವು ಮಾಡುವಂತಹ ಸಿಹಿ ತಿಂಡಿಯನ್ನ ದೊಡ್ಡದಾಗಿ ಅಂಗಡಿಯನ್ನ ಓಪನ್ ಮಾಡಿ ಜನರಿಗೆ ಆ ಸಿಹಿ ತಿಂಡಿಯನ್ನ ಪರಿಚಯಿಸಿ ಮಾರಾಟ ಮಾಡಬೇಕು ಎಂದು. ಸೊ ರಾಜಕುಮಾರಿ ಎನ್ನುವ ಧಾರಾವಾಹಿಯಲ್ಲಿ ಅವರ ಪಾತ್ರ ಸಿಹಿ ತಿಂಡಿಯನ್ನು ಮಾರುವ ಹುಡುಗಿ. ಸೊ ಈ ಪ್ರೋಮೋವನ್ನ ನೋಡಿದ ನಂತರ ಗಗನ ಅವರ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಉತ್ಸಾಹ. ಹೌದು, ಗಗನ ಅವರ ಯಶಸ್ಸು ಹೀಗೆ ಮುಂದುವರಿಯಲಿ. ತುಂಬಾನೇ ಒಳ್ಳೆಯ ನಟಿ ಅಂತಾನೆ ಹೇಳ್ಬೋದು. ಸೊ ನೀವ್ಯಾರೆಲ್ಲ ಆ ಪ್ರೋಮೋನ ನೋಡಿದ್ರೆ ಗಗನ ಅವರು ರಾಜಕುಮಾರಿ ಸೀರಿಯಲಲ್ಲಿ ಹೇಗೆ ಕಾಣಿಸುತ್ತಿದ್ದಾರೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಗಗನ ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಸೊ ಗಗನ ಅವರು ಹೀಗೆ ಮುಂದೆ ಹೆಚ್ಚು ಹೆಚ್ಚು ಧಾರಾವಾಹಿ ಹಾಗೂ ಸಿನಿಮಾಗಳಲ್ಲಿ ನಟಿಸಿ ಅಭಿಮಾನಿಗಳಿಗೆ ಹಾಗೂ ಕನ್ನಡದ ಚಿತ್ರರಂಗಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡಲಿ ಎಂದು ಹೇಳೋಣ. ಇದಾಗಿತ್ತು ಇಂದಿನ ಸುದ್ದಿ. ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲನ್ನು ವೀಕ್ಷಿಸ್ತಾ ಇರಿ. ಎಲ್ಲರಿಗೂ ನಮಸ್ಕಾರಗಳು.